ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಅನುಕೂಲ ಗ್ರಹ ಅನುಕೂಲತೆ ಇದೆ ಗೋಚಾರದಿಂದ ನೋಡುವುದಾದರೆ, ಗ್ರಹಗಳ ಅನುಕೂಲತೆ, ತಗೋಬೇಕಾಗಿರುವಂತಹ ಮುಂಜಾಗ್ರತೆ ಕ್ರಮಗಳು ಮತ್ತು ಮಾಡಬೇಕಾಗಿರುವಂತಹ ಪರಿಹಾರಗಳ ಬಗ್ಗೆ ದ್ವಾದಶ ರಾಶಿಗಳಲ್ಲಿ ಪ್ರಥಮ ರಾಶಿಯಾಗಿರುವಂತಹ ಮೇಷರಾಶಿ ಜಾತಕರಿಗೆ ಕಾರ್ತೀಕ ಮಾಸ ಮತ್ತು ನವೆಂಬರ್ ಮಾಸ ಯಾವ ರೀತಿ ಅನುಕೂಲವಾಗಿದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ಈ ಮಾಸದಲ್ಲಿರುವಂತಹ ಗ್ರಹ ಸಂಚಾರ ಆಯಾ ಸ್ಥಾನಗಳಲ್ಲಿ, ಮುಖ್ಯವಾಗಿ ಶುಕ್ರ ನೋಡಿ ತನ್ನ ಸ್ವಕ್ಷೇತ್ರದಲ್ಲಿ 2ನೇ ತಾರೀಕಿಂದ ತುಲಾರಾಶಿಯಲ್ಲಿ ಸ್ಥಿರವಾಗಿದ್ದಾರೆ. ಕುಜ ತನ್ನ ಸ್ವಕ್ಷೇತ್ರವಾಗಿರುವಂತಹ ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ. ಬುಧ ಮಹಾಶಯ ವೃಶ್ಚಿಕ ಮತ್ತು ತುಲಾರಾಶಿಯಲ್ಲಿ ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಇನ್ನು ರವಿ 17ರವರೆಗೂ ತುಲಾರಾಶಿಯಲ್ಲಿ, ಆದ ಮೇಲೆ ವೃಶ್ಚಿಕ ರಾಶಿಯವರಿಗೆ ತನ್ನ ಸಂಚಾರ ಈ ಮಾಸದಲ್ಲಿ ರವಿಯು 17ನೇ ತಾರೀಕುವರೆಗೂ ತುಲಾರಾಶಿಯಲ್ಲಿ, ಆಮೇಲೆ ವೃಶ್ಚಿಕ ರಾಶಿಗೆ ತನ್ನ ಸಂಚಾರವನ್ನು ಬದಲಾಯಿಸುತ್ತಾ, ಇನ್ನು ಅತಿಚಾರ ಸಂಚಾರ ಮಾಡ್ತಾ ಇರುವಂಥ ಗುರುಗ್ರಹವು ಮುಖ್ಯವಾಗಿ ಅಕ್ಟೋಬರ್ 18ರಿಂದ ಮಿಥುನ ರಾಶಿಯಿಂದ ಕಟಕ ರಾಶಿಯಲ್ಲಿ ಇರುತ್ತಾ ಆಲ್ಮೋಸ್ಟ್ ಈ ನವೆಂಬರ್ ತಿಂಗಳಲ್ಲಿ ಇವರು ತಮ್ಮ ಈ ಕಟಕ ರಾಶಿಯಲ್ಲಿ ಇರ್ತಾರೆ. ಅದೇ ರೀತಿ ಕೇತು ಸಿಂಹರಾಶಿಯಲ್ಲಿ, ಕುಂಭರಾಶಿಯಲ್ಲಿ ರಾಹು, ಈ ಗ್ರಹಗಳು ಸ್ಥಿರವಾಗಿರುವಂತಹ ಕಾರಣದಿಂದ ಮುಖ್ಯವಾಗಿ ಈ ಮಾಸದಲ್ಲಿ ಮೂರು ಪ್ರಧಾನ ಗ್ರಹಗಳು ಮೇಷರಾಶಿಗೆ ಅನುಕೂಲವಾಗ್ತಾ ಇದೆ. ಅದ್ಭುತವಾಗಿ ಇನ್ಕ್ಲೂಡಿಂಗ್ ಚಂದ್ರನ ಜೊತೆ ಸೇರಿ 4 ಪ್ರಧಾನ ಗ್ರಹಗಳು ಇವರಿಗೆ ಅನುಕೂಲ ವಿಷಯಗಳನ್ನು ನಡಿಕೊಡ್ತಾ ಇದೆ. ಇದರೆ ಈಗ ಇಲ್ಲಿ ನೋಡುವುದಾದರೆ ಮುಖ್ಯವಾಗಿ ಮೇಷರಾಶಿಯಲ್ಲಿ ಕಲಾರಂಗದಲ್ಲಿ ಕೃಷಿ ಮಾಡ್ತಾ ಇರುವಂಥ ಕಲಾರಂಗವನ್ನು ಸಂಗೀತ, ನೃತ್ಯ, ನಟನ, ಸೋಷಲ್ ಮೀಡಿಯಾ ಅಥವಾ ಈ ನಾಟಕ ರಂಗ, ಈ ರೀತಿ ಯೂಟ್ಯೂಬಲ್ಲಿ ತಮ್ಮ ತಮ್ಮ ಸೃಜನಾತ್ಮಕ ಕಲೆಯನ್ನು ಅವರ ಪ್ರತಿಭೆಯ ಮುಖಾಂತರ ಯಾರು ಅವಕಾಶಗಳಿಗೋಸ್ಕರ ಅಥವಾ ಜನ ಧರಣಗೋಸ್ಕರ, ಜನ ಆಕರ್ಷಣೆಗೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಅದ್ಭುತ ರೀತಿಯಲ್ಲಿ ಅನುಕೂಲವಾಗ್ತಾ ಇರುತ್ತೆ. ಮುಖ್ಯವಾಗಿ ಇಲ್ಲಿಯವರೆಗೂ ಮೇಷರಾಶಿಯಲ್ಲಿರುವಂತಹ ವ್ಯಕ್ತಿ, ಯಾಕಂದರೆ ಇಲ್ಲಿ ಸಪ್ತಮ ಸ್ಥಾನಕ್ಕೆ ಶುಕ್ರನ ಆಗಮನ ಅನ್ನೋದು ಈ ಮೇಷರಾಶಿಯವರಿಗೆ ಅನುಕೂಲ ಸ್ಥಾನವಾಗಿದೆ. ಸಪ್ತಮ ರಾಶಿಗೆ ಈ ಸಪ್ತಮ ಸ್ಥಾನಕ್ಕೆ ಶುಕ್ರ ಬರೆಯೋದ್ರಿಂದ ಇಲ್ಲಿವರೆಗೂ ಏನಾದರೂ ಹಣಕಾಸು ತೊಂದರೆಗಳು, ಈ ಸಾಲದ ಸಮಸ್ಯೆಗಳು ಇರುವಂತಹ ಸಂದರ್ಭಗಳಲ್ಲಿ ವಿವಿಧ ಆದಾಯ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯುವುದಾಗಿರಬಹುದು. ಯಾಕಂದರೆ ಇಲ್ಲಿ ಶುಕ್ರನು ಬಂದು ಮೇಷರಾಶಿಗೆ 2 ಮತ್ತು 11ನೇ ಸ್ಥಾನಕ್ಕೆ ಧನ ಲಾಭಾಧಿಪತಿ ಆಗಿರುವಂತಹ ಕಾರಣದಿಂದ ಹಣಕಾಸಿನ ಲಾಭಗಳು, ಧನ ಲಾಭ ಅನ್ನೋದು ಧನ ಕುಟುಂಬಾಧಿಪತಿ ಎರಡನೆಯ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಶುಕ್ರನು ಮೇಷರಾಶಿಯವರಿಗೆ ಕುಟುಂಬ ವಿಷಯಗಳಲ್ಲಾಗಿರ್ಬೋದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು ಅದ್ಭುತ ಲಾಭಗಳನ್ನು ಪಡೆಯೋದಕ್ಕೆ, ಧನದ ಸಂಪಾದನೆ ಮಾರ್ಗಗಳನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ, ನೂತನ ವಸ್ತ್ರ, ವಾಹನ, ಗೃಹ ಇತ್ಯಾದಿ ಲಾಭಗಳನ್ನು ಪಡೆಯೋದಕ್ಕೆ, ಆಕಸ್ಮಿಕ ಮೂಲೆಗಳಿಂದ ವಿವಿಧ ಮಾರ್ಗಗಳಿಂದ ಧನಪ್ರಾಪ್ತಿಯನ್ನು ಪಡೆಯೋದಕ್ಕೆ ಶುಕ್ರನು ಸಪ್ತಮ ಸ್ಥಾನದಲ್ಲಿ ಧನಲಾಭಾಧಿಪತಿಯಾಗಿ ಮೇಷರಾಶಿಯವರಿಗೆ ಯೋಗಕಾರಕನಾಗಿರ್ತಾರೆ. ಇನ್ನೇನು ಬೇಕು ಹೇಳಿ? ಯಾಕಂದರೆ ಶುಕ್ರ ವಿಲಾಸಮಯ ಜೀವನಕ್ಕೆ ಮತ್ತು ವೈವಾಹಿಕ ಜೀವನಕ್ಕೆ ಮತ್ತು ಸ್ತ್ರೀ ಸಾಂಗತ್ಯಕ್ಕೆ ಅನುಕೂಲವಾಗಿ ಆಗಿರುವಂತಹ ಶುಕ್ರಗ್ರಹವು ಯೋಗಕಾರಕನಾಗಿರ್ತಾರೆ. ಇನ್ನು ಲಾಭಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮರು, ಯಾಕಂದರೆ ಈಗ ಶನಿ ಪರಮಾತ್ಮರು ವ್ಯಯಸ್ಥಾನಕ್ಕೆ ಬಂದ್ರೂ ಕೂಡ ಇವರು ಈ ರೆಟ್ರೋಗ್ರೇಡ್ ವಕ್ರಗಮನ ಸಂಜೆ ಹಿಮ್ಮುಖ ಚಾಲನೆಯಿಂದ ಲಾಭಸ್ಥಾನವನ್ನು ನೋಡ್ತಾ ಇದ್ದಾರೆ. ಆದ್ದರಿಂದ ಶನಿ ಪರಮಾತ್ಮರು ಕೂಡ ನವೆಂಬರ್ 28ರವರೆಗೂ ಕೂಡ ಇವರಿಗೆ ಲಾಭಸ್ಥಾನದಲ್ಲಿ ಇದ್ದು, ಇನ್ ಕೇಸ್ ಇವರು ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಾದಿ ವಿಷಯಗಳಲ್ಲಿ ಉತ್ತಮ ರೀತಿಯಲ್ಲಿ ಒಂದು ಡಿಸಿಪ್ಲೈನ್ಡ್ ನೇಚರಿಂದ, ಡೆಡಿಕೇಶನಿಂದ, ಒಂದು ಅದ್ಭುತವಾಗಿರುವಂತಹ ಒಂದು ಏಕಾಗ್ರತೆಯಿಂದ ಏನಾದರೂ ಫೋಕಸ್ಡ್ ಆಗಿ ಸ್ವಲ್ಪ ಕಷ್ಟಪಟ್ಟರೆ ಅದ್ಭುತ ರೀತಿಯಲ್ಲಿ, ಯಾಕಂದರೆ ಶನಿ ಪರಮಾತ್ಮರು ಕರ್ಮಕಾರಕ ಅಂತ ಹೇಳ್ತಾ ಇರ್ತೇವೆ. ಆದ್ದರಿಂದ ಅವರು ಎಷ್ಟು ನೀವು ಎಫರ್ಟ್ ಹಾಕ್ತಿರೋ ಅಷ್ಟು ಲಾಭಗಳನ್ನು ಪಡೆಯುವ ರೀತಿಯಲ್ಲಿ ಮುಖ್ಯವಾಗಿ ನಿಮಗೆ ಲಾಭಸ್ಥಾನದಲ್ಲಿ ಶನಿ ಪರಮಾತ್ಮರು ಯೋಗಕಾರಕರಾಗಿರ್ತಾರೆ. ವೃತ್ತಿ ಉದ್ಯೋಗಗಳಲ್ಲಿ ನಿಮ್ಗೆ ಸಿಗಬೇಕಾಗಿರುವಂತಹ ಗುರುತಿಸುವಿಕೆ ಆಗಿರಬಹುದು, ಐಡೆಂಟಿಟಿ ಆಗಿರ್ಬೋದು, ರಿಕಗ್ನೈಸೇಷನ್ ರಿವಾರ್ಡ್ಸ್ ಆಗಿರ್ಬೋದು. ಈ ಸಂದರ್ಭದಲ್ಲಿ ಪಡೆಯೋದಕ್ಕೆ, ಇಂಕ್ರಿಮೆಂಟ್ ಪಡೆಯೋದಕ್ಕೆ ನೀವು ಮಾಡುವಂತಹ ಹಾರ್ಡ್ ವರ್ಕ್ ಅನ್ನೋದು ಈ ಸಂದರ್ಭದಲ್ಲಿ ನಿಮಗೆ ಸಹಕಾರ ನೀಡುತ್ತೆ. ಆದರೆ ಅಂದರೆ ಎಲ್ಲಿ ನೋಡಿದ್ರೂ ಕೂಡ ಈ ಪರ್ಟಿಕ್ಯುಲರ್ ಆಗಿ ಶನಿ ರಾಹು ಲಾಭಸ್ಥಾನದಲ್ಲಿ ಇದ್ದರು, ಬುಧ ಶುಕ್ರರು ಅನುಕೂಲವಾಗಿ ಇವರಿಗೆ ಈ ಮಾಸದಲ್ಲಿ ಅದೃಷ್ಟ ರೂಪದಲ್ಲಿ ಕೆಲವೊಂದು ವಿಷಯಗಳನ್ನು ಅನುಕೂಲವಾಗಿ ನೀಡ್ತಾ ಇದ್ದಾರೆ. ಶುಭ ವಿಷಯಗಳು ನಡೆಯೋದಾಗಿರ್ಬೋದು, ಮನೆಯಲ್ಲಿ ಕೆಲವೊಂದು ಶುಭ ಕಾರ್ಯಗಳು ಮಾಡೋದಾಗಿರ್ಬೋದು, ಮನೆಯಲ್ಲಿ ಕೆಲವೊಂದು ಪುಣ್ಯ ಕಾರ್ಯಗಳು ಮಾಡುವುದಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಈ ಕಾರ್ತೀಕ ಮಾಸದಲ್ಲಿ ಅದ್ಭುತವಾಗಿರುತ್ತೆ. ಇನ್ನು ಪ್ರತಿಕೂಲ ಪ್ರಭಾವವನ್ನು ನೀಡುವಂತಹ ಗ್ರಹಗಳ ಸ್ಥಾನಮಾನ ನೋಡುವುದಾದರೆ, ಈಗ ಇವರಿಗೆ ಮುಖ್ಯವಾಗಿ ಅದ್ಭುತವಾಗಿ ಯಾವುದೇ ಒಂದು ಪುಣ್ಯ ಕಾರ್ಯ, ಶುಭ ಕಾರ್ಯ, ವಿವಾಹಾದಿ ಸಂತಾನಕಾರ ಯಾವುದೇ ಅನುಕೂಲವಾಗಿರುವಂತಹ ಗುರುಬಲ ಅನ್ನೋದು ತೃತೀಯ ಸ್ಥಾನದಲ್ಲಿರುವಂತಹ ಗುರುಗ್ರಹವು ಕಟಕ ರಾಶಿಗೆ ಬಂದಿರೋದ್ರಿಂದ ಈಗ ಚತುರ್ಥ ಅರ್ಧಾಷ್ಟಮದಲ್ಲಿ ಬಂದಿರುವಂತಹ ಗುರುಬಲವನ್ನು ನೀಡ್ತಾ ಇರಲ್ಲ. ಆದ್ದರಿಂದ ಈ ಮಾಸದಲ್ಲಿ ಗುರುಬಲ ಅನ್ನೋದು ನೀವು ಎಕ್ಸ್ಪೆಕ್ಟ್ ಮಾಡಿರುವಂತಹ ರೀತಿಯಲ್ಲಿ ಕೆಲಸಗಳು ಸಕ್ಸಸ್ ಆಗದೆ ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಪೋಸ್ಟ್ಪೋನ್ ಆಗ್ತಾ ಇರ್ತವೆ. ವಿವಾಹಾದಿ ಶುಭ ಕಾರ್ಯಗಳಾಗಿರ್ಬೋದು, ಸಂತಾನ ಪ್ರಯತ್ನಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳು ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಈ ಗುರುಬಲಕ್ಕೋಸ್ಕರ ಗುರುವಾರದಂದು ಈ ಕಡಲೆಕಾಳಿನ ಒಂದು ನೆನೆಸಿರುವಂತಹ ಕಡಲೆಕಾಳು ಬೆಲ್ಲದ ಜೊತೆ ಸೇರಿಸಿ ಹಸುವಿಗೆ ಆಹಾರವನ್ನು ನೀಡುವುದಾಗಿರ್ಬೋದು, ಅಥವಾ ಗುರುಚರಿತ ಪಾರಾಯಣ ಮಾಡುವುದಾಗಿರ್ಬೋದು, ಗುರುರಾಯರ ಆಲಯವನ್ನು ಮಠವನ್ನು ಸಂದರ್ಶನ ಮಾಡಿ ಅವರಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡುವಂತಹ ಮುಖಾಂತರ ಗುರುಬಲವನ್ನು ಪಡೆಯಬಹುದು. ಇನ್ನು ಮತ್ತು ಇನ್ನೂ ಏನಂದರೆ ಈ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ತೀವ್ರವಾಗಿ ಪ್ರಯತ್ನಗಳು ಮಾಡಬೇಕಾಗಿರೋದ್ರಿಂದ ಚತುರ್ಥ ಸ್ಥಾನದಲ್ಲಿ ಗುರುಗ್ರಹ ಬರೋದ್ರಿಂದ ಏನಾಗುತ್ತಂದರೆ ಈಗ ಎಷ್ಟೋ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತೀರ, ಮತ್ತಷ್ಟು ಕಾಲ ವೇಟ್ ಮಾಡಬೇಕಾಗಿರುವಂತಹ ಸಿಚುವೇಶನ್, ಅಥವಾ ಟ್ರೀಟ್ಮೆಂಟ್ ಫಲಕಾರಿಯಾಗದೆ ಮತ್ತೊಂದು ಸಾರಿ ಟ್ರೀಟ್ಮೆಂಟ್ಗೋಸ್ಕರ ಪ್ರಯತ್ನ ಮಾಡಬೇಕಾಗಿರುವಂತಹ ಸಿಚುವೇಶನ್ ಬರಬಹುದು. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ನೀವು ಇಷ್ಟಪಡ್ತಾ ಇರುವಂತಹ ವ್ಯಕ್ತಿಗಳಿಂದ ಕೆಲವೊಂದು ಬರುವಂತಹ ರೆಸ್ಪಾನ್ಸಸ್ ಏನಿತ್ತೋ ಇರುತ್ತೋ ಅದು ಸ್ವಲ್ಪ ನೆಗೆಟಿವ್ ಆಗಿರುತ್ತೆ. ನಿಮ್ಮ ಪ್ರಪೋಸಲ್ ರಿಜೆಕ್ಟ್ ಮಾಡೋದಾಗಿರ್ಬೋದು. ಈ ವಿಷಯಗಳಲ್ಲಿ ಸ್ವಲ್ಪ ಈ ಸಂತಾನ ಮತ್ತು ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಸ್ವಲ್ಪ ಡಿಸಪಾಯಿಂಟ್ ಆಗುವಂತಹ ಗೋಚಾರ ಈ ಮಾಸದಲ್ಲಿ ಮೇಷರಾಶಿಯವರಿಗೆ ಕಾರಣ ಆಗ್ತಾ ಇದೆ. ಮುಖ್ಯವಾಗಿ ರವಿ ಸಂಚಾರ ಈಗ ನೋಡಿ 17ನೇ ತಾರೀಕುವರೆಗೂ ಸಪ್ತಮ ಮತ್ತು ಅಷ್ಟಮ, 17ರ ನಂತರ ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸಪ್ತಮ ಅಷ್ಟಮದಲ್ಲಿ ರವಿ ಅನ್ನೋದು ಅಷ್ಟು ಬಲ ಕೊಡೋಲ್ಲ. ರವಿ ಬಲವು ಇಲ್ಲಿ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇರೋದ್ರಿಂದ ವಿಪರೀತವಾಗಿರುವಂತಹ ಕೆಲಸದ ಒತ್ತಡ ಇರುತ್ತೆ. ಎಷ್ಟು ಮಾಡಿದ್ರೂ ಕೂಡ ಕೆಲಸ ಮುಗಿಯೋದಿರಲ್ಲ. ಕೆಲಸ ಮಾಡಬೇಕು ಅನ್ನುವಂತಹ ಗಂಟೆಗಳು, ಕೆಲಸದ ಗಂಟೆಗಳು, ವರ್ಕಿಂಗ್ ಅವರ್ಸ್ ಜಾಸ್ತಿ ಆಗುವುದು, ಅಥವಾ ಮೇಲಧಿಕಾರಿಗಳ ಒತ್ತಡ ಅನ್ನೋದು ಜಾಸ್ತಿ ಆಗ್ಬೋದು. ಈ ಕೆಲಸದ ಒತ್ತಡದಿಂದ ಸರಿಯಾದ ಸಮಯಕ್ಕೆ ನಿದ್ದೆ, ಊಟ ಇಲ್ಲದೆ ಈಗ ಅನಾರೋಗ್ಯ ಸಮಸ್ಯೆಗಳು ಈಡಾಗುವಂತಹ ಕೆಲವೊಂದು ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಅದೇ ರೀತಿ ನೀವು ಕೆಲವೊಂದು ಮುಖ್ಯವಾದ ಕೆಲಸ ಕಾರ್ಯಗಳಲ್ಲಿ ಆತಂಕಗಳಾಗಿರ್ಬೋದು, ಅಥವಾ ನಿಮ್ಮ ಅಭಿವೃದ್ಧಿಗೆ ಆತಂಕಗಳು ಸೃಷ್ಟಿಸುವಂತಹ ವ್ಯಕ್ತಿಗಳಾಗಿರಬಹುದು. ಈ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ಅನುಭವವಾಗಬಹುದು. ಅದೇ ರೀತಿ ರಾಜಕೀಯ ಕ್ಷೇತ್ರದಲ್ಲಿ ಈ ಪ್ರಜಾಸೇವೆ ಮಾಡ್ತಾ ಇರುವಂತಹ ರಾಜಕೀಯ ನಾಯಕರಿಗೆ ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಅವಮಾನಗಳನ್ನು, ಅಪಮಾನಗಳನ್ನು ಎದುರಿಸುವಂತಹ ಸಿಚುವೇಶನ್ಸ್ ಬರಬಹುದು. ಆದ್ದರಿಂದ ನೀವು ಈ ಪ್ರಜಾ ಸಮ್ಮುಖದಲ್ಲಿ ಅಥವಾ ಮಾಧ್ಯಮಗಳ ಮುಂದೆ ಮಾತಾಡುವಂತಹ ಸಂದರ್ಭಗಳಾಗಿರ್ಬೋದು, ಕೆಲವೊಂದು ಆ ಮಾತಾಡುವಂತಹ ಭರದಲ್ಲಿ ದಯವಿಟ್ಟು ನೀವು ಮಾತಿನ ಬಗ್ಗೆ ಗಮನ ಅನ್ನೋದು ಇರಬೇಕಾಗಿರುತ್ತೆ. ಅಥವಾ ಈ ಕೊನೆಯ ಕ್ಷಣದಲ್ಲಿ, ಕೊನೆಯ ಹಂತದಲ್ಲಿ ನಿಮ್ಗೆ ಬರಬೇಕಾಗಿರುವಂತಹ ಫಲಗಳು ಬೇರೆಯವರ ಪಾಲಾಗೋದು ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಡಿಸಪಾಯಿಂಟ್ ಆಗುವಂತಹ ಚಾನ್ಸಸ್ ಅನ್ನೋದು ಈ ಮಾಸದಲ್ಲಿ ಗೋಚಾರವಾಗ್ತಾ ಇದೆ. ಇನ್ನು ಭಾಗ್ಯಸ್ಥಾನ ಅಷ್ಟಮ ಸ್ಥಾನದಲ್ಲಿ ಬುಧ ಮತ್ತು ಭಾಗ್ಯಸ್ಥಾನದಲ್ಲಿ ಈ ಅಷ್ಟಮ ಭಾಗ್ಯ ಈ ಎರಡೂ ಸ್ಥಾನದಲ್ಲಿ ಬುಧ ಕುಜ ಗ್ರಹಗಳು ಯಾವ ರೀತಿ ಫಲವನ್ನು ನೀಡ್ತಾ ಇದೆ ಅಂತ ನೋಡುವುದಾದರೆ, ಮುಖ್ಯವಾಗಿ ಈ ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು ಮಾಡುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ಮಾರೋದು ಕೊಳ್ಳೋದು ಅಥವಾ ಭೂಮಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ರಿಯಲ್ ಎಸ್ಟೇಟ್ ಮಾಡುವಂತಹ ವ್ಯಕ್ತಿಗಳಿಗೆ, ಕ್ರೀಡಾಪಟುಗಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಕೊನೆಯ ಕ್ಷಣದಲ್ಲಿ ನಿಮ್ಗೆ ಸಿಗಬೇಕಾಗಿರುವಂತಹ ಯಶಸ್ಸು ಬೇರೆಯವರ ಪಾಲಾಗೋದಕ್ಕೆ ಚಾನ್ಸಸ್ ಇರುತ್ತೆ. ಅದು ಕೇಳ್ತಾ ಇರ್ತೀವಿ ಕೆಲವೊಂದು ಸಾರಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಜಸ್ಟ್ 0.5 ಮಾರ್ಕ್ಸಿಂದ ಕಳ್ಕೊಂಡೆ, 1 ಮಾರ್ಕಿಂದ ಕಳ್ಕೊಂಡೆ. ಸೊ ಆದ್ದರಿಂದ ಕಠಿಣವಾಗಿ ಈ ಸಂದರ್ಭದಲ್ಲಿ ನೀವು ಅಟೆಂಡ್ ಮಾಡ್ತಾ ಇರುವಂತಹ ಎಕ್ಸಾಮ್ಸಲ್ಲಿ ಕಠಿಣ ಪರಿಶ್ರಮ, ಏಕಾಗ್ರತೆ ಅನ್ನೋದು ಮುಖ್ಯವಾಗಿರುತ್ತೆ ಅಂತ ಹೇಳಬಹುದು. ಇನ್ನು ಬುಧನ ಅನುಕೂಲತೆಯಿಂದ, ಬುಧಗ್ರಹದ ಅನುಕೂಲತೆಯಿಂದ ಮುಖ್ಯವಾಗಿ ಈ ಮಾಸದಲ್ಲಿ ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಹೊಸ ಪ್ರಯೋಗಗಳು ಅಥವಾ ಹೊಸ ಪ್ರಯತ್ನಗಳು, ವ್ಯಾಪಾರ ವಿಸ್ತರಣೆಯನ್ನು ಇತರ ಪ್ರಾಂತಗಳಿಗೆ ನೀವು ವಿಸ್ತರಣೆ ಮಾಡುವಂತಹ ಸಂದರ್ಭಗಳಲ್ಲಿ ಒಳ್ಳೆಯ ಶುಭ ಲಾಭಗಳನ್ನು ಪಡೆಯುವಂತಹ ಶುಭ ವಿಷಯಗಳನ್ನು, ಯಾಕಂದರೆ ಇಲ್ಲಿ ವಿದ್ಯೆಗೆ, ಉದ್ಯೋಗಕ್ಕೆ, ವ್ಯಾಪಾರಕ್ಕೆ ಅಧಿಪತಿಯಾಗಿರುವಂತಹ ಬುಧ ಮಹಾಶಯರು 17ನೆಯವರೆಗೂ ಕೂಡ ನಿಮಗೆ ಅನುಕೂಲವಾಗಿರುತ್ತೆ. ಆದ್ದರಿಂದ ಬುಧನ ಅನುಕೂಲತೆಯಿಂದ ವ್ಯಾಪಾರಗಳಲ್ಲಿ ಇರುತ್ತೆ. ಆದರೆ ಮುಖ್ಯವಾಗಿರುವಂತಹ ಕೆಲವೊಂದು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ನಿರ್ಧಾರಗಳಾಗಿರ್ಬೋದು, ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಾಗಿರ್ಬೋದು, ಅಥವಾ ಕೆಲವೊಂದು ಮುಖ್ಯವಾದ ಕಾಂಟ್ರಾಕ್ಟ್ಗಳಾಗಿರಬಹುದು. ಈ ವಿಷಯಗಳಲ್ಲಿ ನಿರ್ಧಾರಗಳು ತಗೊಳ್ಳೋಕೆ ಮುಂಚೆ ಅನುಭವಜ್ಞರ ಮತ್ತು ಹಿತೈಷಿಗಳ ಸಲಹೆ ಪಡೆಯುವುದು ಉತ್ತಮವಾಗಿರುತ್ತೆ ಮೇಷರಾಶಿಯವರಿಗೆ. ಆದ್ದರಿಂದ ಈ ಮಾಸದಲ್ಲಿ ಗುರುಬಲ, ರವಿಬಲ ಅನ್ನೋದು ಎರಡೂ ಇರಬೇಕಾಗಿರುವಂತಹ ಕಾರಣದಿಂದ ಪ್ರತಿದಿನವೂ ಕೂಡ ನೀವು ಮುಖ್ಯವಾಗಿ ಸೂರ್ಯ ನಮಸ್ಕಾರ ಮಾಡುವುದರಿಂದ, ಭಾನುವಾರದಂದು ಗೋಧಿ ಹಿಟ್ಟು ಮತ್ತು ಗೋಧಿ ಹಿಟ್ಟಿನಲ್ಲಿ ಮಾಡಿರುವಂತಹ ದೀಪಾರಾಧನೆಯನ್ನು ಬೃಂದಾವನದ ಹತ್ರ ನೀವು ಹೆಂಗೂ ಇದು ಮುಖ್ಯವಾಗಿ ಕಾರ್ತೀಕ ಮಾಸ ಆಗಿರೋದ್ರಿಂದ ಸೂರ್ಯನಿಗೆ ಮತ್ತು ಈ ತುಳಸಿ ಬೃಂದಾವನದ ಹತ್ರ ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ದೀಪಗಳಲ್ಲಿ ನೀವು ದೀಪಾರಾಧನೆ ಮಾಡುವುದರಿಂದ ಈ ಕೆಲವೊಂದು ವಿಷಯಗಳಲ್ಲಿ ಈ ಗುರುಬಲ ಮತ್ತು ರವಿ ಬಲಗೋಸ್ಕರ ಮಾಡುವಂತಹ ಈ ಸೂರ್ಯ ಸ್ತೋತ್ರವನ್ನು ಪಠನೆ ಮಾಡುವುದು, ಸೂರ್ಯ ಸ್ತೋತ್ರಗೋಸ್ಕರ ನೀವು ಮುಖ್ಯವಾಗಿ ಗೋಧಿಯನ್ನು ದಾನ ಮಾಡುವುದು ಇತ್ಯಾದಿ ವಿಷಯಗಳಿಂದ ಮತ್ತಷ್ಟು ಶುಭ ಫಲಗಳು ಪಡೆಯುತ್ತೆ. ಮುಖ್ಯವಾಗಿ ಒಟ್ಟಾಗಿ ನೋಡಿದರೆ ಈ ಶುಕ್ರ ಮತ್ತು ಶನಿ ಪರಮಾತ್ಮರು ಅನುಕೂಲ ಫಲಗಳನ್ನು ನೀಡಿದ್ದರೂ ರವಿಬಲ ಇಲ್ಲ, ಗುರುಬಲ ಇಲ್ಲ. ಸೊ ಆದ್ದರಿಂದ ಈ ಕುಜನ ಅನುಗ್ರಹಕ್ಕೋಸ್ಕರ ಕೂಡ ಮಂಗಳವಾರದಂದು ಕೆಂಪು ತೊಗರಿಬೇಳೆ ಮತ್ತು ಕೆಂಪು ವಸ್ತ್ರವನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.